ಮೊದಲು ಒಂದು ತುಳು ಹಾಡನ್ನು ಪಟ್ಲ ಭಾಗವತರು ಹಾಡ್ತಾರೆ. ಈ ನೆಲದ ಸಂಸ್ಕೃತಿ ವಿಶೇಷತೆ ಏನುಂಟು, ಸಂಸ್ಕಾರ ವಿಶೇಷತೆ ಏನುಂಟು, ಅದನ್ನೆಲ್ಲ ನಾಲ್ಕು ಸಾಲಿನಲ್ಲಿ ಬಹಳ ಸೊಗಸಾಗಿ ಸಾಹಿತ್ಯವನ್ನು ರಚಿಸಿದ್ದಾರೆ. ಆ ಸಾಹಿತ್ಯ ರಚಿಸಿದವರಿಗೊಂದು ಕೈ ಮುಗೀತಾ ಆ ಹಾಡನ್ನು ಈ ಸಂದರ್ಭದಲ್ಲಿ ಭಾಗವತರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಶೆಟ್ಟರಿಂದ ಬಹಳ ಸೊಗಸಾದ ಸಾಹಿತ್ಯ, ಪೆದ್ದಿನಪ್ಪೆ ಪುಟ್ಟಿ ಸತ್ಯದೇವಿ.
ಪೆದ್ದಿನಪ್ಪೆ ಪುಟ್ಟಿ ಮಣ್ಣು ಸತ್ಯದೇವಿರೇ ನಂಗೆ ಸತ್ಯದೇವಿರೇ. ಪೆದ್ದಿನಪ್ಪೆ ಪುಟ್ಟಿ ಮಣ್ಣು ಸತ್ಯದೇವಿರೇ ನಂಗೆ ಸತ್ಯದೇವಿರೇ. ಬುದ್ಧಿ ಗಂಜಿ ಬಡಿನ ತಮ್ಮಲೆ ಹಿರಿಯರಿ, ತಮ್ಮಲೆ ಹಿರಿಯರೇ. ಬುದ್ಧಿ ಕಜ್ಜ ಪಂಡಿನ ತಮ್ಮಲೆ ಹಿರಿಯರೇ. ಅಪ್ಪೆ ಕುರ್ನ ಮಿರಿತ ಬೇರೆ ಅಮೃತ ಸಮಾ. ಅಪ್ಪೆ ಕುರಿನ ಮಿರಿತ ಬೇರೆ ಅಮೃತ ಸಮ. ನುಪ್ಪು ಉಪ್ಪು ಕೊರ್ದು ಕಾತಿ ಇಲ್ಲಿ ಮದಪಡ. ನುಪ್ಪು ಉಪ್ಪು ಕೊರ್ದು ಕಾತಿ ಇಲ್ಲಿ ಮದಪಡ. ಬಾಲೆ ಇಲ್ಲಿ ಮದಪಡ, ಈ ಊರು ಮದಪಡ. ಪೆದ್ದಿನಪ್ಪೆ ಪುಟ್ಟಿ ಮಣ್ಣೆ ಸತ್ಯದೇವಿರೇ ನಂಗೆ ಸತ್ಯದೇವಿರೇ. ಪೆದ್ದಿನಪ್ಪೆ ಪುಟ್ಟಿ ಮಣ್ಣೆ ಸತ್ಯದೇವಿರೇ ನಂಗೆ ಸತ್ಯದೇವಿರೇ. ಬುದ್ಧಿ ಗಂಜಿ ಬೇಡಿನ ತಮ್ಮಲೆ ಹಿರಿಯರಿ, ತಮ್ಮಲೆ ಹಿರಿಯರೇ. ಬಾಲೆ ಮದಪಡ. ಆ, ಆ.
ಇಲ್ಲಿರುವ ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ಹೇಳಬೇಕಾದ ಮಾತದು. ಪೆದ್ದಿನ ಅಪ್ಪೆ ಪುಟ್ಟಿ ಮಣ್ಣು ಸತ್ಯದೇವಿಯರು ನಂಗೆ, ಬುದ್ಧಿ ಕಜ್ಜ ಪಂಡಿನ ತಮ್ಮಲೆ ಹಿರಿಯರು, ಅಪ್ಪೆ ಕುರಿನ ಮಿರೆತ ಪೀರು ಅಮೃತ ಸಮ, ನುಪ್ಪು ಉಪ್ಪು ಕೊರ್ದು ಕಾತಿನ ಇಲ್ಲು ಮದಪಡ, ಈ ಊರು ಮದಪಡ.